ಎಲ್ರಿಗೂ ನಮಸ್ಕಾರ. ಈ ನುಡಿಗೋಪುರ ಭಾಷಣ ಕೌಶಲ್ಯ ತರಬೇತಿಯ ಕಲಿಕಾರ್ಥಿಯಾಗಿ ನಾನು ಬಂದಿದ್ದೇನೆ. ನನ್ನ ಹೆಸರು ಶ್ರೀದೇವಿ ಅಂತ. ರಾಮನಗರ ಜಿಲ್ಲೆಯಲ್ಲಿ ಜಿಲ್ಲಾ ನೋಂದಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಭಾಷಣ ಕೌಶಲ್ಯದ ಬಗ್ಗೆ ತಿಳ್ಕೋಬೇಕು ಅಂತೇಳಿ ಅಂತ ಈ ಒಂದು ತರಬೇತಿಗೆ ಬಂದಿದ್ದೇನೆ. ಈ ಸಂದರ್ಭದಲ್ಲಿ ನಾನು ಸಮಾಜಕ್ಕೆ ನನ್ನ ನನ್ನ ವಿಚಾರಗಳನ್ನ, ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಅನಾದಿ ಕಾಲದಿಂದಲೂ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತೇಳಿ ನಮ್ಮ ಉಕ್ತಿಗಳು ಹೇಳ್ತದೆ. ಅಂದರೆ ತಂದೆ, ತಾಯಿ ಹಾಗೂ ಗುರುಗಳು ದೇವರ ಸಮಾನ ಅಂತೇಳಿ ಅಂತ. ಅವರು ನಡೆದಾಡುವ ದೇವರುಗಳು, ಜೀವಂತ ದೇವರುಗಳು. ಅವರನ್ನು ನಮ್ಮ ಇಂದಿನ ಯುವ ಪೀಳಿಗೆ ಅವರ ನಮಗೆ ಎಷ್ಟೆಲ್ಲ ಕೊಡುಗೆ ನೀಡಿರೋದನ್ನೆಲ್ಲ ಮರೆತು ಅವ್ರು ನಮ್ಗೇನು ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರಾ, ಆಸ್ತಿ ಕೊಟ್ಟಿದ್ದಾರಾ, ಆಸ್ತಿ ಎಲ್ಲ ಅಂತೇಳಿ ಅವರು ಎಲ್ಲರನ್ನೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದರೆ ಅವರು ಈ ದೇಹಕ್ಕೆ ಬ್ಲಡ್ ಕೊಟ್ಟಿದ್ದಾರೆ, ಆಲೋಚನೆಗೆ ಹೆಡ್ ಕೊಟ್ಟಿದ್ದಾರೆ, ವಾಸಕ್ಕೆ ಶೆಡ್ ಕೊಟ್ಟಿದ್ದಾರೆ, ವಿದ್ಯಾಭ್ಯಾಸಕ್ಕೆ ದುಡ್ಡು ಕೊಟ್ಟಿದ್ದಾರೆ. ಈ ಎಲ್ಲ ಗೆಟಪ್ ಕೊಟ್ಟಿರ್ತಕ್ಕಂತಹ ನಮ್ಮ ತಂದೆ ತಾಯಿಯವ್ರನ್ನ ಗೆಟ್ ಔಟ್ ಎನ್ನದೇ ನೋಡ್ಕೊಳ್ಳೋಂಥ ಮಕ್ಕಳೇ ನಿಜವಾದ ಆದರ್ಶ ಮಕ್ಕಳು. ತಂದೆ ತಾಯಿ ಒಂದು ಈ ಸಂದರ್ಭದಲ್ಲಿ ಒಂದು ಸಣ್ಣ ಹಾಡನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಂದೆ ತಾಯಿ ದಾರಿ ತೋರೋ ಕಣ್ಣುಗಳೆರಡು, ಅವರ ಪ್ರೇಮ ಮೂಕವಾಗಿ ಮಕ್ಕಳು ಕುರುಡು, ಮಮತೆ ಇರುವ ಮನೆಯು ಸದಾ ಜೇನಿನ ಗೂಡು, ಅದೇ ಶಾಂತಿಯ ಬೀಡು. ಬಂಧುಗಳೇ, ನಾವೆಲ್ಲರೂ ನಮ್ಮ ತಂದೆ ತಾಯಿಗಳನ್ನ ನಾವು ಸ್ನೇಹದಿಂದ, ಪ್ರೀತಿಯಿಂದ, ಆದರದಿಂದ ಅವರನ್ನು ನೋಡಿಕೊಂಡು ನಮ್ಮ ಮುಂದಿನ ಪೀಳಿಗೆಯ ನಮ್ಮ ಮಕ್ಕಳಿಗೆ ನಾವು ಆದರ್ಶಪ್ರಾಯರಾಗೋಣ ಅಂತ ಹೇಳಿ, ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ ನೀವು ಈ ವಿಚಾರದಲ್ಲಿ ದಾರಿದೀಪ ಹಾಗೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.